ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, Suresh Kumar ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವು ಸಂತೋಷ್ ಕುಮಾರ್ ಹೇಳಿದ ಹಾಗೆ ಒಂದು ತರಕಾರಿ ಬೆಳೆ ಬಗ್ಗೆ ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೇನೆ. ಎಲ್ಲರೂ ಪ್ರತಿ ಬಾರಿ ತರಕಾರಿ ಬೆಳೆ ಬಗ್ಗೆ ಹೇಳಬೇಕಾದ್ರೆ ಆ ರೋಗಗಳು ಮತ್ತು ಅವುಗಳ ಒಂದು ಕೀಟಗಳ ಬಾಧೆ ಮತ್ತು ಅವುಗಳಿಗೆ ನೀಡಬೇಕಾದ ಪೋಷಕಾಂಶಗಳ ಬಗ್ಗೆ ಇವನ್ನ ಮಾತ್ರ ಹೇಳ್ತಾ ಇರ್ತೇವೆ. ಯಾವತ್ತು ನಾವು ಬೆಳೆದಂಥ ತರಕಾರಿಗಳಿಗೆ ಯಾವ ಸಮಯದಲ್ಲಿ ಯಾವ ರೀತಿ ಸೂಕ್ತ ಬೆಲೆ ಇರುತ್ತೆ ಅಂತ ಯಾರು ಕೂಡ ಇವತ್ತಿನವರೆಗೂ ಹೇಳೋದಿಲ್ಲ. ಈ ಬೆಲೆ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಮೊದಲನೇದಾಗಿ ನಾವು ಬೆಳೀತಿರೋಂಥ ತರಕಾರಿಗಳು ಎಲ್ಲಿಂದ ಬಂದಿದ್ದಾವೆ, ಯಾವಾಗ ಅವುಗಳಿಗೆ ಬೇಡಿಕೆ ಜಾಸ್ತಿ ಇರುತ್ತೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕು. ಇವತ್ತು ನಾವು ಬೆಳೀತಾ ಇರೋವಂಥ ಸರಿಸುಮಾರು 60ರಿಂದ 70% ತರಕಾರಿ ಬೆಳೆಗಳು ಪರದೇಶದಿಂದ ನಮ್ಮ ದೇಶಕ್ಕೆ ಬಂದಂಥ ಹಲವಾರು ರೀತಿಯ ಬ್ರಿಟಿಷರು ಇರ್ಬೋದು, ಪೋರ್ಚುಗೀಸರು ಇರ್ಬೋದು, ಡಚ್ರು ಇರ್ಬೋದು, ಗ್ರೀಕ್ರು ಇರ್ಬೋದು, ಇವರು ಬಂದು ಇಲ್ಲಿ ಕೊಟ್ಟಂಥ ತರಕಾರಿ ಬೆಳೆಗಳನ್ನ ಇವತ್ತಿಗೂ ನಾವು ಬೆಳೀತಾ ಇರೋದು. ಹೀಗಾಗಿ ಈ ತರಕಾರಿ ಬೆಳೆಗಳಿಗೆ ನಮ್ಮ ದೇಶದಲ್ಲಿ ಎಷ್ಟು ಬೇಡಿಕೆ ಇರುತ್ತೋ ಅದೇ ರೀತಿಯಲ್ಲಿ ಪರದೇಶಗಳಲ್ಲಿ ಕೂಡ ಅತಿಯಾದ ಬೇಡಿಕೆ ಇದೆ. ಅಲ್ಲಿ ಬೆಳೆಯೋದಕ್ಕೆ ಸೂಕ್ತ ವಾತಾವರಣ ಇಲ್ಲದ ಕಾರಣಕ್ಕಾಗಿ ಅವರು ಭೂಭಾಗವನ್ನು ಹುಡುಕಿಕೊಂಡು ಬಂದು ಇಲ್ಲಿ ಆ ಬೆಳೆಗಳನ್ನ ಬೆಳೆದು ತಮ್ಮ ದೇಶಗಳಿಗೆ ಅವರು ರಫ್ತು ಮಾಡ್ತಾಯಿದ್ರು. ಇವತ್ತಿಗೆ ಕೂಡ ನಮ್ಮಲ್ಲಿ ಸರಿಸುಮಾರು 60% ನಮ್ಮ ಭಾರತದ ಒಂದು ಆರ್ಥಿಕತೆ ಇವತ್ತು ನಡೀತಾ ಇರೋದು ಕೃಷಿ ಮೇಲೆ. ಈ ಕೃಷಿ ಮೇಲೆ ನಾವು ಸರಿಸುಮಾರು 60ರಿಂದ 70% ನಾವು ಹಲವಾರು ಉತ್ಪನ್ನಗಳನ್ನ ನಾವು ಇವತ್ತು ಹೊರದೇಶಗಳಿಗೆ ರಫ್ತು ಮಾಡ್ತಾಯಿದ್ದೇವೆ. ಇವತ್ತು ಹೊರದೇಶಗಳಿಗೆ ಆಗ್ತಂಥ ರಫ್ತಲ್ಲಿ ಅದೆಷ್ಟು ರಿಜೆಕ್ಟಾಗಿ ಬರ್ತಾಯಿದೆ ಅಂದರೆ ಅದರಲ್ಲಿ ನಮಗೆ ಆಗ್ತಾಯಿರೋಂಥ ಇವತ್ತು ನಾವು ರೇಟಿಲ್ಲ ಅನ್ನೋ ಒಂದು ಕಾರಣ ಅದರಲ್ಲೂ. ಇದರ ಬಗ್ಗೆ ತಿಳ್ಕೊಬೇಕಂದ್ರೆ ನಮ್ಮ ಅತಿ ಬುದ್ಧಿವಂತ ರೈತರು ಇದ್ದಾರೆ. ಅವರೆಲ್ಲ ಏನಪ್ಪ ಅಂದರೆ ಇವತ್ತು 24 ಗಂಟೆ ಕೂಡ ಹಲವಾರು ವಿಷಯಗಳನ್ನ ಯಾರೇ ಹೇಳಿದ್ರು ಕೂಡ ಅವರು ನಂಬೋದು ಮಾತ್ರ ಒಂದು ಆನ್ಲೈನ್, ಅದರಲ್ಲಿ ಹಲವಾರು ಯೂಟ್ಯೂಬ್ ಚಾನಲ್ ಇರ್ಬೋದು, ಅಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಹುಡ್ಕೋದ್ರ ಮೂಲಕ ಇರ್ಬೋದು. ಇದನ್ನೆಲ್ಲ ನೀವು ಹುಡುಕಿದರೆ ಅದರಲ್ಲಿ ಇನ್ನೂ ಮಾಹಿತಿ ಸಿಗ್ತೈತೆ. ಯಾಕಂದರೆ ಎಲ್ಲದನ್ನು ನಾವು ಹೇಳಿದರೆ ಅವರಿಗೆ ನಂಬಿಕೆ ಕೂಡ ಬರೋದಿಲ್ಲ. ಹಾಗಾಗಿ ಒಂದು ಮೇನ್ ಪಾಯಿಂಟ್ ಮಾತ್ರ ನಾನು ಇಷ್ಟ ತನಕ ಹೇಳಿದ್ದು, ಇದನ್ನು ನೀವು ತಿಳ್ಕೊಂಡು ನಮ್ಮ ಭಾರತದ ಪ್ರಮುಖ ಸಾಂಪ್ರದಾಯಿಕ ಬೆಳೆಗಳು ಕೂಡ ಹಲವಾರು ನಶಿಸಿ ಹೋಗಿ ಇವತ್ತು ನಾವು ಬೆಳೀತಾ ಇರೋಂಥ ಸುಮಾರು 70% ಬೆಳೆಗಳು ಸಂಪೂರ್ಣವಾಗಿ ವಿದೇಶಿ ಪ್ರಭಾವದಿಂದ ಅವರು ತಗೊಳ್ತಾ ಇರೋದನ್ನು ನಾವು ಬಳಸ್ತಾ ಇದ್ದೀವಿ. ಅದನ್ನೇ ಕೂಡ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇದ್ದೀವಿ. ಹಾಗಾಗಿ ಇವತ್ತು ನಮಗೇನಪ್ಪ ಅಂದರೆ ನಾವು ಬೆಳೆದಂಥ ಒಂದು ಪ್ರತಿಯೊಂದು ಬೆಳೆಗೆ ಸೂಕ್ತವಾದ ಬೆಲೆ ಸಿಗ್ತಾಯಿಲ್ಲ. ಆ ಬೆಲೆ ಇಷ್ಟು ದಿವಸ ಇತ್ತು, ಇವಾಗ ಯಾಕಿಲ್ಲ ಅಂತ ನೀವೇನಾದರೂ ನೀವು ಕೇಳೋದಾದರೆ, ಇಷ್ಟು ದಿವಸ ನೀವು ಪ್ರತಿಯೊಂದು ಸರಿಸುಮಾರು ನಾವು ಒಂದು 35-40 ವರ್ಷದ ಕೆಳಗಿಂದನೂ ಆ ಬೆಳೆಗಳು ಅಂದರೆ ಅವರಿದ್ದಾಗ ಕೂಡ ಬೆಳೀತಾ ಇದ್ವಿ. ಅವ್ರಿಗೆ ಏನಾಯ್ತಪ್ಪ ಅಂದರೆ ತಮಗೆ ಬೇಕಾದಂಥ ಒಂದು ಸರಕುಗಳ ಪೂರೈಕೆ ಕಮ್ಮಿ ಆದಾಗ ಅವರು ನಮಗೆ ಪರಿಚಯ ಮಾಡಿದ್ದು ಮೊದಲನೇದಾಗಿ ಅವರು ನಮಗೆ ಪರಿಚಯ ಮಾಡಿಕೊಟ್ಟಿದ್ದು ಮೊದಲನೇದಾಗಿ ರಾಸಾಯನಿಕ ಗೊಬ್ಬರಗಳನ್ನ. ಆ ಗೊಬ್ಬರಗಳನ್ನು ಬಳಸ್ಕೊಂಡು ಅವರಿಗೆ ಬೇಕಾದಂಥ ಉತ್ಪನ್ನದ ಪ್ರಮಾಣನ ಜಾಸ್ತಿ ಮಾಡ್ಕೊಂಡ್ರು. ಆದರೆ ಅದ್ರ ಜೊತೆಗೆ ನಮ್ಮ ಮಣ್ಣಿನ ಫಲವತ್ತತೆ ಏನಾಯಿತು, ಅದ್ರ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಯೋಚನೆ ಇದ್ದಿಲ್ಲ. ಯಾಕಂದರೆ ಬೆಳೆ ಒಂದು ಲಾಭ ತಗೋಬೇಕನ್ನೋ ನಮ್ಮ ರೈತರ ಭಾವನೆ, ಅವ್ರಿಗೆ ಬೇಕಾದ ಉತ್ಪನ್ನ ಸರಿಯಾದ ಸಮಯದಲ್ಲಿ ಸಿಗ್ತಾಯಿತ್ತು, ಅದು ಅವ್ರಿಗೆ ಬೇಕಾಗಿತ್ತು. ಇದರ ನಡುವೆ ನಮ್ಮ ಮಣ್ಣಿನ ಗುಣಮಟ್ಟ ಏನಾಯಿತು, ಆ ಬೆಳೆಗಳನ್ನ ನಾವು ಬೆಳೀತಾ ಹೋದ್ವಿ, ಬೆಳೀತಾ ಹೋದ್ವಿ, ಅವ್ರು ಕೊಟ್ಟಂಥ ರಾಸಾಯನಿಕಗಳನ್ನ ನಾವು ಬಳಸ್ತಾ ಇದ್ವಿ. ಅದರಿಂದ ಆ ಬೆಳೆಗಳಲ್ಲಿ ರಾಸಾಯನಿಕ ಪ್ರಮಾಣ ಜಾಸ್ತಿ ಆದಾಗ ಅವ್ರೇನು ಮಾಡಿದರು, ಅವನ್ನ ರಿಜೆಕ್ಟ್ ಮಾಡೋಕ್ಕೆ ಶುರು ಮಾಡಿದರು. ಅಲ್ಲಿಗೇನಾಯಿತು, ನಮ್ಮ ಒಂದು ರಫ್ತು ಪ್ರಮಾಣ ಕಡಿಮೆ ಆಯಿತು. ನಾವು ಬೆಳೆದಂಥ ರಾಸಾಯನಿಕ ಬಳಸಿದಂಥ ಎಲ್ಲ ಉತ್ಪನ್ನಗಳನ್ನು ನಾವೇ ತಿನ್ನಬೇಕಾಯ್ತು. ಅಲ್ಲಿಗೆ ಆ ಉತ್ಪನ್ನ ಯಾವ ರಫ್ತು ಕಮ್ಮಿ ಆಯಿತೋ ಅದರ ಹಿಂದೆಯೇ ಕೂಡ ಬೆಲೆಗಳಲ್ಲಿ ಅತಿಯಾದ ಏರುಪೇರಾಯಿತು. ಎಷ್ಟೋ ಬೆಳೆದಂಥ ಬೆಳೆಗಳು ಅತಿ ಕಮ್ಮಿ ಬೆಲೆಗೆ ಕೊಡಲಾರ್ದೆ ನಮ್ಮ ರೈತ ಬಾಂಧವರು ಅವುಗಳಲ್ಲಿ ಅತಿಯಾದ ಆರ್ಥಿಕ ನಷ್ಟವನ್ನು ಅನುಭವಿಸೋಕ್ಕೆ ಪ್ರಾರಂಭ ಆಯಿತು. ಇದನ್ನು ಕೇಳೋದಕ್ಕೆ ಹೋದರೆ ಅವ್ರು ಹೇಳೋದು ಒಂದೇ ಕಾರಣ, ನಿಮ್ಮ ಪ್ರಾಡಕ್ಟು ನಮಗೆ ಬೇಡ. ಈ ಒಂದು ಅವರ ಒಂದು ಮನಸ್ಥಿತಿಯನ್ನು ಇವತ್ತಿಗೂ ಕೂಡ ನಮ್ಮ ರೈತ ಬಾಂಧವರಾಗಲಿ ಅರ್ಥ ಮಾಡಿಕೊಂಡು ನಮ್ಮ ಮಣ್ಣಿನ ಫಲವತ್ತತೆಯನ್ನು ನಾವು ಹೆಚ್ಚಿಸ್ಕೊಂಡು ನಾವು ಅವ್ರಿಗೆ ಎಷ್ಟು ಕೊಡ್ತೇವೋ ಅನ್ನೋದಕ್ಕಿಂತ ನಮ್ಮ ಮಣ್ಣನ್ನು ನಾವೆಷ್ಟು ಕಾಪಾಡ್ಕೊತೇವೆ ಅನ್ನೋದು ಕೂಡ ಒಂದು ಮುಖ್ಯ ಅಂಶ ಆಗುತ್ತೆ. ಈ ಒಂದು ಅಂಶನ ಗಮನದಲ್ಲಿರಿಸ್ಕೊಂಡು ನಮ್ಮ ಆತ್ಮೀಯ ರೈತ ಬಾಂಧವರು ಇನ್ನು ಮುಂದೆನಾದರೂ ಒಂದು ಬೆಳೆ ಬೆಳಿತೀವಿ ಅನ್ನೋದಕ್ಕಿಂತ ಉತ್ತಮವಾದ ಒಂದು ಉತ್ಕೃಷ್ಟವಾದ ಒಳ್ಳೆಯ ಬೆಳೆನ ಬೆಳಿಬೇಕು ಅನ್ನೋದ್ರ ಕಡೆ ಒಂದು ಗಮನ ಹರಿಸೋದ್ರಿಂದ ಒಳ್ಳೆಯ ಉತ್ಪನ್ನ ನಿಮ್ಮದಿತ್ತಪ್ಪ ಅಂದರೆ ನೀವು ಯಾರಿಗೂ ಯಾವ ರೇಟು ಈ ರೇಟು ಅಂತ ಕೇಳೋ ಅವಶ್ಯಕತೆ ಬೀಳಲ್ಲ. ನಿಮ್ಮ ಉತ್ಪನ್ನ ಒಂದು ಒಳ್ಳೆಯ ಉತ್ಪನ್ನ, ಉತ್ಕೃಷ್ಟವಾದ ಉತ್ಪನ್ನನ ನೀವು ಬೆಳೀತಾ ಇದ್ದೀರಿ ಅಂದಾಗ ಅದನ್ನು ಹುಡುಕೊಂಡು ಬರೋದಕ್ಕೆ ಮಾರಾಟಗಾರರು ಕೂಡ ರೆಡಿ ಇರ್ತಾರೆ. ಅದನ್ನು ನೀವು ಕೊಡೋದಕ್ಕೆ ನಿಮಗೂ ಕೂಡ ನಿಮ್ಮ ಬೆಲೆನ ನೀವೇ ನಿರ್ಧಾರ ಮಾಡ್ಕೊಳ್ಳುವಂಥ ಒಂದು ಟೈಮ್, ಆ ಟೈಮ್ ನಿಮಗೆ ಬರಬೇಕು ಅಂದರೆ ನಿಮ್ಮ ಬೆಳೆಯ ಒಂದು ಉತ್ಕೃಷ್ಟತೆಯನ್ನು ನಾವು ಆದಷ್ಟು ಬದಲಾಯಿಸ್ಕೋಬೇಕಾಗತ್ತೆ. ಇವತ್ತು ಬೆಳೆಯೋದು ಎಲ್ಲರೂ ಬೆಳೀತಾ ಇದ್ದೇವೆ, ಬಟ್ ಅದಕ್ಕೆ ತಕ್ಕಂಥ ಒಂದು ಗುಣಮಟ್ಟನ ಕೊಡೋದರಲ್ಲಿ ವಿಫಲ ಆಗ್ತಾ ಇದ್ದೇವೆ. ಅದೇ ರೀತಿ ಇಂದಿನ ಹವಾಗುಣ ಕೂಡ ವೈಪರೀತ್ಯಗಳು ಕೂಡ ಅತಿಯಾದ ವ್ಯತ್ಯಾಸ ಆಗ್ತಾ ಇರೋದ್ರಿಂದ ಈ ಒಂದು ಬೆಳೆ ಬೆಳೆಯೋದಕ್ಕೂ ಮೊದಲು ನಾವು ತಗೋಬೇಕಾಗಿರುವಂಥ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಹಾಗೂ ಮಣ್ಣಿನಲ್ಲಿ ಆಗಿರುವಂಥ ಒಂದು ಬದಲಾವಣೆಗಳನ್ನು ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಹಾಗೂ ಹವಾಗುಣಕ್ಕೆ ತಕ್ಕಂತೆ ನಾವು ಬೆಳೆಗಳನ್ನು ಮಾಡ್ಕೊಳ್ಳೋ ರೀತಿಯಲ್ಲಿ, ಜೊತೆಗೆ ಒಂದು ಮಾರುಕಟ್ಟೆಯಲ್ಲಿ ಏನು ಬೇಕು ಅಂತ ಇದ್ದಾರೆ ಅದನ್ನು ನಾವು ಕೊಡೋದ್ರ ಕಡೆ ಗಮನ ಹರಿಸಿದರೆ ಇವತ್ತು ನಮ್ಮ ಆರ್ಥಿಕ ನಷ್ಟವನ್ನು ನಮ್ಮ ಆತ್ಮೀಯ ರೈತ ಬಾಂಧವರು ಸರಿಸುಮಾರು 100ಕ್ಕೆ 100ರಷ್ಟು ಪಡ್ಕೊಳಕ್ಕಾಗಲಿಲ್ಲ ಅಂದರು ಅದರಲ್ಲಿ ಒಂದು 100ಕ್ಕೆ 50 ಭಾಗದಷ್ಟಾದರೂ ಕೂಡ ಆರ್ಥಿಕ ನಷ್ಟನ ನಮ್ಮ ರೈತ ಬಾಂಧವರು ಪಡ್ಕೋಬೋದು. ಈ ಆರ್ಥಿಕ ನಷ್ಟನ ಕಮ್ಮಿ ಮಾಡಿಕೊಂಡು ನಮ್ಮ ರೈತ ಬಾಂಧವರು ಮುಂದಿನ ದಿನಗಳಲ್ಲಿ ಬೇಡಿಕೆಗೆ ಅವಶ್ಯಕತೆ ಇರೋಂಥ ಬೆಳೆಗಳನ್ನು ಉತ್ತಮ ಗುಣಮಟ್ಟದ ರೀತಿಯಲ್ಲಿ ಬೆಳವಣಿಗೆ ಮಾಡ್ಕೊತ ಹೋಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ನಮ್ಮ ಮುಂದಿನ ಭಾಗದಲ್ಲಿ ಇನ್ನೂ ಹಲವು ವಿಷಯಗಳನ್ನ ನಿಮ್ಮೊಂದಿಗೆ ಚರ್ಚೆ ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ.